ನೋಡಿ ವಿದ್ಯಾರ್ಥಿಗಳೇ, ಈ ವರ್ಷ ಎಸ್ ಎಸ್ ಎಲ್ ಸಿ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಅಂದರೆ ಕೆ ಎಸ್ ಇ ಬಿ ಬೋರ್ಡ್ನವರು ಒಂದು ಸಂಕಲನಾತ್ಮಕ ಮೌಲ್ಯಮಾಪನ ಒಂದರ ಒಂದು ಎಕ್ಸಾಮ್ ಟೈಮ್ ಟೇಬಲನ್ನು ಬಿಟ್ಟಿದ್ದಾರೆ. ಈ ಒಂದು ಸಂಕಲನಾತ್ಮಕ ಮೌಲ್ಯಮಾಪನದ ಒಂದು ಟೈಮ್ ಟೇಬಲ್ ಕುರಿತು ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ. ನೋಡಿ ವಿದ್ಯಾರ್ಥಿಗಳೇ, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ರಾಜ್ಯ ಪಠ್ಯಕ್ರಮದಲ್ಲಿ ಹತ್ತನೇ ತರಗತಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳು ಅಂದರೆ ಸ್ಟೇಟ್ ಸಿಲೆಬಸ್ಸಲ್ಲಿ ಸ್ಟೇಟ್ ಸಿಲೆಬಸ್ಸು ಟೆಂತ್ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸಂಕಲನಾತ್ಮಕ ಮೌಲ್ಯಮಾಪನ ಒಂದನ್ನು ನಡೆಸಲು ಮಂಡಳಿ ವತಿಯಿಂದ ಪ್ರಶ್ನೆಗಳನ್ನು ಸಿದ್ಧಪಡಿಸಿ ನೀಡುವಂತೆ ಉಲ್ಲೇಖಿತ ಸುತ್ತೋಲೆಯಲ್ಲಿ ಸರ್ಕಾರದಿಂದ ಆದೇಶವಾಗಿರುತ್ತದೆ. ಅದರಂತೆ ಎಲ್ಲ ವಿಷಯಗಳಲ್ಲಿ ಮಂಡಳಿ ಹಂತದಲ್ಲೇ ಪ್ರಶ್ನೆ ಪತ್ರಗಳನ್ನು ಸಿದ್ಧಪಡಿಸಲಾಗಿದ್ದು, ಪ್ರಶ್ನೆ ಪತ್ರಿಕೆಗಳ ಸಾಫ್ಟ್ ಪ್ರತಿಯನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿ ಲಾಗಿನ್ಗಳಲ್ಲಿ ಲಭ್ಯಗೊಳಿಸಲಾಗಿದೆ. ಅಂದರೆ ಈ ಒಂದು ಈ ವರ್ಷದಿಂದ ಏನು ಮಾಡಿದಾರಪ್ಪ ಅಂದರೆ, ಈ ಒಂದು ಎಕ್ಸಾಮಿನೇಷನ್ಗೆ ಪ್ರತಿಯೊಂದು ಎಕ್ಸಾಮಿನೇಷನ್ಗೆ ಕೂಡ ಏನು ಮಾಡ್ತಾರೆ, ಕ್ವಶನ್ ಪೇಪರ್ಗಳನ್ನು ಬೋರ್ಡ್ನವರೇ ಬಿಡ್ತಾರೆ. ಈ ಒಂದು ಸಂಕಲನಾತ್ಮಕ ಮೌಲ್ಯಮಾಪನ ಒಂದು ಕ್ವಶನ್ ಪೇಪರ್ಗಳನ್ನು ಆಲ್ರೆಡಿ ಬಿ ಒ ಅವರ ಲಾಗಿನ್ನಲ್ಲಿ ಬಿಟ್ಟಿದ್ದಾರೆ. ಈ ಒಂದು ಕ್ವಶನ್ ಪೇಪರ್ಗಳೇನಿವೆ ಅದರಂತೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ಸಂಕಲನಾತ್ಮಕ ಮೌಲ್ಯಮಾಪನ ಒಂದನ್ನು ಸೆಪ್ಟೆಂಬರ್ ಇಪ್ಪತ್ತ್ನಾಲ್ಕರಿಂದ ಅಕ್ಟೋಬರ್ ಒಂದರವರೆಗೆ, ಅಂದರೆ ಅರ್ಧ ವಾರ್ಷಿಕ ಪರೀಕ್ಷೆ ಅಂತ ಕರಿತೀವಿ, ಬಟ್ ಇಲ್ಲಿ ಅದನ್ನು ಸಂಕಲನಾತ್ಮಕ ಪರೀಕ್ಷೆ ಒನ್ ಅಂತ ಕರಿತೀವಿ. ಅದು ಸೆಪ್ಟೆಂಬರ್ ಇಪ್ಪತ್ತ್ನಾಲ್ಕರಿಂದ ಅಕ್ಟೋಬರ್ ಒಂದರವರೆಗೆ ಈ ಒಂದು ವೇಳಾಪಟ್ಟಿಯನ್ನು ಪ್ರಕಟಿಸಿದ್ದಾರೆ. ಅದರ ಒಂದು ಪರೀಕ್ಷೆಯ ಟೈಮ್ ಟೇಬಲನ್ನು ತಿಳಿಸ್ಕೊಡ್ತೀನಿ ಬನ್ನಿ. ನೋಡಿ ವಿದ್ಯಾರ್ಥಿಗಳೇ, ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ವತಿಯಿಂದ ಈ ಒಂದು ಟೈಮ್ ಟೇಬಲ್ ಏನು ಬಿಟ್ಟಿದ್ದಾರೆ. ಸಂಕಲನಾತ್ಮಕ ಮೌಲ್ಯಮಾಪನ ಅಂದರೆ ಅರ್ಧ ವಾರ್ಷಿಕ ಪರೀಕ್ಷೆಯ ಒಂದು ಟೈಮ್ ಟೇಬಲ್ಲು ಸೆಪ್ಟೆಂಬರ್ ಇಪ್ಪತ್ತ್ನಾಲ್ಕು ಮಂಗಳವಾರದಂದು ಕನ್ನಡ ಸಬ್ಜೆಕ್ಟ್ ಇರತಕ್ಕಂಥದ್ದು. ನೋಡಿ ವಿದ್ಯಾರ್ಥಿಗಳೇ, ಬೆಳಗ್ಗೆ ಹತ್ತರಿಂದ ಒಂದು ಮಧ್ಯಾಹ್ನ ಒಂದು ಹದಿನೈದರವರೆಗೆ ಇರ್ತಕ್ಕಂಥದ್ದು. ಇದು ನೂರು ಅಂಕಗಳಿಗೆ ಇರತಕ್ಕಂಥ ಒಂದು ಕ್ವಶನ್ ಪೇಪರ್. ಅಂದರೆ ಸೆಪ್ಟೆಂಬರ್ ಇಪ್ಪತ್ತ್ನಾಲ್ಕಕ್ಕೆ ಕನ್ನಡ ಇದೆ, ಸೆಪ್ಟೆಂಬರ್ ಇಪ್ಪತ್ತೈದಕ್ಕೆ ಇಂಗ್ಲೀಷ್ ಇದೆ ಸೆಕೆಂಡ್ ಲ್ಯಾಂಗ್ವೇಜು, ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆವರೆಗೆ. ಸೆಪ್ಟೆಂಬರ್ ಇಪ್ಪತ್ತಾರಕ್ಕೆ ಹಿಂದಿ ಇರ್ತಕ್ಕಂಥದ್ದು, ಸೆಪ್ಟೆಂಬರ್ ಇಪ್ಪತ್ತೇಳಕ್ಕೆ ಗಣಿತ ಇರ್ತಕ್ಕಂಥದ್ದು, ಸೆಪ್ಟೆಂಬರ್ ಇಪ್ಪತ್ತೆಂಟಕ್ಕೆ ವಿಜ್ಞಾನ ಇರ್ತಕ್ಕಂಥದ್ದು, ಸೆಪ್ಟೆಂಬರ್ ಮೂವತ್ತಕ್ಕೆ ಸಮಾಜ ವಿಜ್ಞಾನ ಇರ್ತಕ್ಕಂಥದ್ದು ಮತ್ತು ಅಕ್ಟೋಬರ್ ಒಂದಕ್ಕೆ ಇತರೆ ಇರತಕ್ಕಂಥ ಸಬ್ಜೆಕ್ಟ್ಗಳಿರ್ತಕ್ಕಂಥದ್ದು. ನೋಡಿ, ಪ್ರತಿ ವಿಷಯದ ಪ್ರಶ್ನೆ ಪತ್ರಿಕೆಯನ್ನು ಓದಲು ಹದಿನೈದು ನಿಮಿಷಗಳ ಕಾಲಾವಕಾಶವನ್ನು ಪರೀಕ್ಷಾ ಆರಂಭದಲ್ಲಿ ನೀಡುವುದು. ಜಿ ಟಿ ಎಸ್ ವಿಷಯಗಳ ವಿದ್ಯಾರ್ಥಿಗಳಿಗೆ ಪ್ರಾಯೋಗಿಕ ಮೌಖಿಕ ಪರೀಕ್ಷೆಯನ್ನು ದಿನಾಂಕ ಒಂದು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮಧ್ಯಾಹ್ನ ಎರಡು ಗಂಟೆಗೆ, ಲಾಸ್ಟ್ ಏನಿದೆಯಲ್ಲ ಅಕ್ಟೋಬರ್ದು. ಹಿಂದೂಸ್ತಾನಿ ಸಂಗೀತ ಮತ್ತು ಕರ್ನಾಟಕ ಸಂಗೀತ ತಾತ್ವಿಕ ಪರೀಕ್ಷೆಯನ್ನು ಮಧ್ಯಾಹ್ನ ಎರಡು ಗಂಟೆಯಿಂದ ಮಧ್ಯಾಹ್ನ ಮೂರು ನಲವತ್ತೈದರವರೆಗೆ, ಪ್ರಾಯೋಗಿಕ ಪರೀಕ್ಷೆಯನ್ನು ಮಧ್ಯಾಹ್ನ ಮೂರು ನಲವತ್ತೈದರಿಂದ ಸಾಯಂಕಾಲ ಐದು ಹದಿನೈದರವರೆಗೆ ನಡೆಸುವುದು. ಹೀಗಾಗಿ ಈ ಒಂದು ಟೈಮ್ ಟೇಬಲ್ಲು ಪ್ರತಿಯೊಬ್ಬ ವಿದ್ಯಾರ್ಥಿಗಳು ನೋಡಿಕೊಂಡು ನಿಮ್ಮ ಒಂದು ಅರ್ಧ ವಾರ್ಷಿಕ ಪರೀಕ್ಷೆ ಟೈಮ್ ಟೇಬಲ್ ಏನಿದೆ ಈ ಪ್ರಕಾರ ಒಂದು ಎಕ್ಸಾಮಿನೇಷನ್ಗೆ ಪ್ರಿಪ್ರೇಷನ್ ಆಗುತ್ತೆ ಅಂತ ಹೇಳ್ತಾ, thank you for watching this video.